ಬೆಂಗಳೂರಲ್ಲಿ ರೈಲ್ವೆ ಇಲಾಖೆಯಿಂದ ಹಿಂದಿ ದಿವಸ್ ಕಾರ್ಯಕ್ರಮಕ್ಕೆ ನುಗ್ಗಿದ್ದಾರೆ ಕರವೇ. ಹಿಂದಿ ಹೇರಿಕೆ ಬಗ್ಗೆ ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡಲಾಗಿರುವಂತದ್ದು. ಎಸ್, ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಹಿಂದಿ ದಿವಸ್ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ರೈಲ್ವೆ ಇಲಾಖೆಯಿಂದ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಆದರೆ ಈ ಕಾರ್ಯಕ್ರಮಕ್ಕೆ ನುಗ್ಗಿ ಸ್ಥಳದಲ್ಲಿ ಹೈ ಡ್ರಾಮಾ ಸೃಷ್ಟಿ ಮಾಡಿದ್ದಾರೆ ಕರವೇ ಕಾರ್ಯಕರ್ತರು.
ಇಲ್ಲಿ ಯಾರು ಕನ್ನಡದಲ್ಲಿ ಮಾತಾಡ್ತಾ ಇಲ್ಲ, ಹಿಂದಿಯಲ್ಲೇ ಎಲ್ಲರೂ ಮಾತಾಡಿ. ಏನ್ ಅನ್ಕೊಂಡಿದ್ದೀರಾ? ಏನ್ ಅನ್ಕೊಂಡಿದ್ದೀರಾ? ಏನ್ ಅನ್ಕೊಂಡಿದ್ದೀರಾ ಕರ್ನಾಟಕ ರಾಜ್ಯದ? ಇಲ್ಲ ನೋಡಿ, ಏನ್ರಿ ಇದು? ಏನಿದು ಕಾರ್ಯಕ್ರಮ ಅಲ್ದಿರಾ? ಏನ್ರಿ ಇದೆಲ್ಲ?
ತಪ್ಪಾಗಿದೆ, ಒಪ್ಕೊಳ್ತೀನಿ ನಾನು, ತಪ್ಪಾಗಿದೆ. ದಯಮಾಡಿ ಕ್ಷಮೆ ಕೇಳ್ತೀನಿ, ಎಲ್ರಿಗೂ ಕ್ಷಮೆ ಕೇಳ್ತೀನಿ. ದಯಮಾಡಿ ಕ್ಷಮೆ ಕೇಳ್ತೀನಿ, ಎಲ್ರಿಗೂ ಕ್ಷಮೆ ಕೇಳ್ತೀನಿ. ತಪ್ಪಾಗಿದೆ, ತಪ್ಪಾಗಿದೆ, ಒಪ್ಕೊಳ್ತೀನಿ. ದಯಮಾಡಿ ಕ್ಷಮೆ ಕೇಳ್ತೀನಿ, ದಯಮಾಡಿ ಕ್ಷಮೆ ಕೇಳ್ತೀನಿ.
ಯಾಕೆ ಮುಚ್ಚಿದ್ದಾರೆ? ಬಿಡಿ ಇದನ್ನ. ಬಿಡಿ. ಯಾಕೆ ಮುಚ್ಚಿದ್ದಾರೆ? ಮುಚ್ಚಿದ್ದಾರೆ ಬಿಡು. ಇದು ಈ ನೀವು ಬಿಟ್ರೆ ಇದೆಲ್ಲ ಆಗಲ್ಲ. ಕೇಳ್ತೀವಿ, ಪ್ರಶ್ನೆ ಕೇಳ್ತಾ ಇದೀವಿ, ಪ್ರಶ್ನೆ ಕೇಳ್ತಾ ಇದೀವಿ ಸರ್.
ಗಾಂಧಿನಗರದಲ್ಲಿ ಇರುವ ಖಾಸಗಿ ಹೋಟೆಲ್ನಲ್ಲಿ ರೈಲ್ವೆ ಇಲಾಖೆ ಹಿಂದಿ ದಿವಸ್ ಆಚರಣೆ ಮಾಡ್ತಾ ಇತ್ತು. ಇದನ್ನ ಖಂಡಿಸಿ ಕರವೇ ಕಾರ್ಯಕರ್ತರು ನುಗ್ಗಿ ಬ್ಯಾನರ್ ಹರಿದು ಗಲಭೆ ಎಬ್ಬಿಸಿದ್ದಾರೆ. ಎಸ್, ಹಿಂದಿ ಹೇರಿಕೆ ವಿರುದ್ಧ ಕರ್ನಾಟಕವೇ ಪ್ರತಿಭಟನೆ ಮಾಡ್ತಲೇ ಇದೆ. ಆಗಾಗ್ಗೆ ಆಟೋ ಚಾಲಕರು ಕೂಡ, ಕ್ಯಾಬ್ ಚಾಲಕರು, ಫುಡ್ ಡೆಲಿವರಿ ಬಾಯ್ಗಳೊಂದಿಗೆ ವಾಗ್ವಾದ ನಡೆದು ಅದು ತಾರಕಕ್ಕೇರಿ ಮಾರಾಮಾರಿಯಾದ ಪ್ರಕರಣಗಳು ಕೂಡ ಲೆಕ್ಕವೇ ಇಲ್ಲ. ಹೀಗಿದ್ದಾಗಲೂ ಕೂಡ ರೈಲ್ವೆ ಇಲಾಖೆ ಹಿಂದಿ ದಿವಸ್ ಆಚರಣೆ ಮಾಡಿರೋದು ಎಷ್ಟು ಸರಿ ಎಂಬ ಆಕ್ರೋಶ ಇದೀಗ ವ್ಯಕ್ತವಾಗ್ತಾ ಇರುವಂತದ್ದು. ಎಸ್, ಬೆಂಗಳೂರಿನ ಗಾಂಧಿನಗರದ ಖಾಸಗಿ ಹೋಟೆಲ್ನಲ್ಲಿ ಹಿಂದಿ ದಿವಸ್ ಕಾರ್ಯಕ್ರಮದ ಬಗ್ಗೆ ತಿಳಿದ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತೆಯರು ಏಕಾಏಕಿ ಸ್ಥಳಕ್ಕೆ ನುಗ್ಗಿ ಬ್ಯಾನರ್ ಹರಿದು ಶೀಲ್ಡ್ ಹೊಡೆದು ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕರವೇ ಕಾರ್ಯಕರ್ತರು ಹೋಟೆಲ್ಗೆ ನುಗ್ತಾ ಇದ್ದಂತೆಯೇ ಹಿಂದಿ ದಿವಸ್ ಆಚರಣೆಯ ಸಂಭ್ರಮದಲ್ಲಿ ಇದ್ದ ಇಲಾಖೆ ಅಧಿಕಾರಿಗಳು ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗ್ತಾ ಇದ್ದಂತೆಯೇ ಸ್ಥಳಕ್ಕೆ ಪೊಲೀಸರು ಕೂಡ ಆಗಮಿಸಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ.
Audio Jungle.